ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಕ್ಕೆ ಹತ್ಯೆಯಾಗಿದೆ ಎನ್ನಲಾಗಿದೆ. ಅಷ್ಟಕ್ಕೂ ದರ್ಶನ್ ಅವರ ಪಕ್ಕಾ ಅಭಿಮಾನಿಯಂತೆ ರೇಣುಕಾಸ್ವಾಮಿ. ಹತ್ಯೆಗೀಡಾದ ರೇಣುಕಾಸ್ವಾಮಿ ಪತ್ನಿ ಸದ್ಯ ಮೂರು ತಿಂಗಳ ಗರ್ಭಿಣಿಯಂತೆ. ಒಂದು ವರ್ಷದ ಹಿಂದೆಯಷ್ಟೇ ರೇಣುಕಾಸ್ವಾಮಿ ಮದುವೆಯಾಗಿದ್ದ. ಯಾರೂ ನಿರೀಕ್ಷೆ ಮಾಡದ ಬಿಗ್ ಬ್ರೇಕಿಂಗ್ ನ್ಯೂಸ್ ಇಂದು ಬೆಳಗ್ಗೆ ಸ್ಫೋಟಗೊಂಡಿದೆ. ಬೆಳ್ಳಂಬೆಳಗ್ಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನ ಮೈಸೂರಿನಲ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅದು ಕೊಲೆ ಕೇಸ್ಗೆ ಸಂಬಂಧಿಸಿದಂತೆ ರೇಣುಕಾಸ್ವಾಮಿ ಎಂಬಾತನ ಹತ್ಯೆಯಾಗಿದೆ. ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಕಳುಹಿಸಿದ ಕಾರಣಕ್ಕೆ ರೇಣುಕಾಸ್ವಾಮಿ ಅವರನ್ನ ಕೊಲೆ ಮಾಡಲಾಗಿದೆ. ಹಾಗೆ ನೋಡಿದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಪ್ಪಟ ಅಭಿಮಾನಿಯಂತೆ ಈ ರೇಣುಕಾಸ್ವಾಮಿ. ದರ್ಶನ್ ಅವರ ಸಾಂಸಾರಿಕ ಜೀವನದ ಬಗ್ಗೆ, ಇಮೇಜ್ ಬಗ್ಗೆ ರೇಣುಕಾಸ್ವಾಮಿ ಒಳ್ಳೆಯದನ್ನೇ ಬಯಸಿದ್ರಂತೆ. ಇಂಥ ಅಭಿಮಾನಿ ರೇಣುಕಾಸ್ವಾಮಿ ಅವರನ್ನ ನೆಚ್ಚಿನ ನಟ ದರ್ಶನ್ ಅವರ ಸೂಚನೆ ಮೇರೆಗೆ ಅವರ ಆಪ್ತರು, ಅಭಿಮಾನಿಗಳು ಹತ್ಯೆ ಮಾಡಿದ್ದಾರಂತೆ. ಒಂದ್ ವೇಳೆ ಇದು ನಿಜವೇ ಆಗಿದ್ದರೆ ಇದಕ್ಕಿಂತ ದೊಡ್ಡ ದುರಂತ, ದುರ್ಗತಿ ಇನ್ನೊಂದಿಲ್ಲ. ರೇಣುಕಾಸ್ವಾಮಿ ಮೂಲತಃ ಚಿತ್ರದುರ್ಗದವರು. ಫಾರ್ಮಸಿ ಒಂದರಲ್ಲಿ ಕೆಲಸ ಮಾಡುತ್ತಿದ್ದರು. ವರ್ಷದ ಹಿಂದೆಯಷ್ಟೇ ರೇಣುಕಾಸ್ವಾಮಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದರು. ಇದೇ ತಿಂಗಳ ಇಪ್ಪತ್ತೆಂಟಕ್ಕೆ ರೇಣುಕಾಸ್ವಾಮಿ ಅವರ ಮೊದಲ ವಿವಾಹ ವಾರ್ಷಿಕೋತ್ಸವ. ಸದ್ಯ ರೇಣುಕಾಸ್ವಾಮಿ ಅವರ ಪತ್ನಿ ಮೂರು ತಿಂಗಳ ಗರ್ಭಿಣಿ. ರೇಣುಕಾಸ್ವಾಮಿ ಮನೆಯಲ್ಲಿ ಸಂಭ್ರಮ ಸಡಗರ ತುಂಬಿ ತುಳುಕಬೇಕಿತ್ತು. ಆದ್ರೆ ಇದೀಗ ಅವರ ಮನೆಯಲ್ಲಿ ಸೂತಕ ಆವರಿಸಿದೆ. ಮಗನನ್ನ ಕಳೆದುಕೊಂಡು ಪೋಷಕರು ಹಾಗೂ ಪತಿಯನ್ನು ಕಳೆದುಕೊಂಡು ಪತ್ನಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಪಕ್ಕಾ ಫ್ಯಾನ್ ರೇಣುಕಾಸ್ವಾಮಿ. ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಮಧ್ಯೆ ಪವಿತ್ರ ಗೌಡ ಬಂದಿದ್ದಾರೆ ಎಂಬ ಕಾರಣಕ್ಕೆ ದರ್ಶನ್ ಅವರ ಅನೇಕ ಅಭಿಮಾನಿಗಳಿಗೆ ಬೇಸರ ಇದೆ. ಅದೇ ರೀತಿ ರೇಣುಕಾಸ್ವಾಮಿ ಅವರಿಗೂ ಸಿಟ್ಟು ಇತ್ತಂತೆ. ಈ ಹಿನ್ನೆಲೆಯಲ್ಲಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಕಳುಹಿಸಿದ್ದರಂತೆ. ಕೊಲೆಗೆ ಇದೇ ಕಾರಣ ಎನ್ನಲಾಗಿದೆ. ಬಾಸ್ ಸಂಸಾರ ಹಾಳಾಗೋದಕ್ಕೆ ಕಾರಣ ಪವಿತ್ರ ಗೌಡ ಅಂತ ರೇಣುಕಾಸ್ವಾಮಿ ಸಿಟ್ಟಿನಲ್ಲಿ ಬೇಸರದಿಂದ ಮೆಸೇಜ್ ಕಳುಹಿಸಿದ್ದರಂತೆ. ಅನಂತರ ನಡೆಯಬಾರದೆಲ್ಲ ನಡೆದು ಹೋಯಿತು. ವರದಿಗಳ ಪ್ರಕಾರ ಅಶ್ಲೀಲ ಮೆಸೇಜ್ ಕಳುಹಿಸಿದ್ದ ಕಾರಣಕ್ಕೆ ರೇಣುಕಾಸ್ವಾಮಿ ಮೇಲೆ ದರ್ಶನ್ಗೆ ಕೋಪ ಬಂತು. ರೇಣುಕಾಸ್ವಾಮಿಗೆ ಬುದ್ಧಿ ಕಲಿಸಲು ದರ್ಶನ್ ನಿಶ್ಚಯಿಸಿದರಂತೆ. ಇದರ ಪರಿಣಾಮ ಚಿತ್ರದುರ್ಗದ ದರ್ಶನ್ ಅಭಿಮಾನಿ ಬಳಗದ ಅಧ್ಯಕ್ಷ ರಾಘವೇಂದ್ರನಿಗೆ ಕರೆ ಮಾಡಿದ್ದಾರೆ. ರಾಘವೇಂದ್ರ ಮತ್ತು ಸಹಚರರು ರೇಣುಕಾಸ್ವಾಮಿಯವರನ್ನ ವಾಚ್ ಮಾಡಿ ನಂಬರ್ ಪಡೆದು ಒಂದು ಸ್ಥಳಕ್ಕೆ ಬರುವಂತೆ ಸೂಚನೆಯನ್ನ ನೀಡಿದ್ದಾರೆ. ಜೂನ್ ಎಂಟರಂದು ದರ್ಶನ್ ಸಹಚರರು ರೇಣುಕಾಸ್ವಾಮಿ ಅವರನ್ನ ಬೆಂಗಳೂರಿಗೆ ಕರೆದುಕೊಂಡು ಬಂದರಂತೆ. ಬೆಂಗಳೂರಿನ ಪಟ್ಟಣಗೆರೆಯಲ್ಲಿನ ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ತೀವ್ರ ಹಲ್ಲೆ ನಡೆಸಲಾಗಿದೆ. ಅಸಲಿಗೆ ಈ ಶೆಡ್ ದರ್ಶನ್ ಅವರ ಆಪ್ತ ಅಭಿಮಾನಿ ವಿನಯ್ ಕುಟುಂಬಕ್ಕೆ ಸೇರಿದ್ದು. ಪಟ್ಟಣಗೆರೆ ಜಯಣ್ಣ ಅವರಿಗೆ ಸೇರಿದ ಶೆಡ್ ಅದಾಗಿದ್ದು, ವಿನಯ್ಗೆ ಜಯಣ್ಣ ಸೋದರ ಮಾವ.
ಶೆಡ್ನಲ್ಲಿ ತೀವ್ರ ಹಲ್ಲೆಯಿಂದ ರೇಣುಕಾಸ್ವಾಮಿ ಹತ್ಯೆಗೀಡಾಗಿದ್ದರಂತೆ. ಅನಂತರ ಶವವನ್ನ ದರ್ಶನ್ ಆಪ್ತರು ಸುಮನಹಳ್ಳಿ ರಾಜಕಾಲುವೆಗೆ ಎಸೆದಿದ್ದಾರೆ. ಜೂನ್ ಒಂಬತ್ತರಂದು ಶವ ಪತ್ತೆಯಾಗಿದೆ. ಹತ್ತಿರದ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ದೂರು ಕೊಟ್ಟ ಮೇಲೆ ಪ್ರಕರಣ ಬೆಳಕಿಗೆ ಬಂದಿದೆ. ಅಭಿಮಾನಿಯಾಗಿ ರೇಣುಕಾಸ್ವಾಮಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಂಸಾರದ ಬಗ್ಗೆ ತಲೆಕೆಡಿಸಿಕೊಂಡಿದ್ದರು. ಬೇಸರದಿಂದಲೂ ಸಿಟ್ಟಿನಿಂದಲೂ ಮಾಡಿದ ಮೆಸೇಜ್ಗಳಿಂದ ಇದೀಗ ಅವರ ಪ್ರಾಣವೇ ಹೋಗಿದೆ. ರೇಣುಕಾಸ್ವಾಮಿ ಅವರ ಸಂಸಾರ ನೋವಿನ ಮಡುವಿನಲ್ಲಿದೆ. ರೇಣುಕಾಸ್ವಾಮಿ ಪತ್ನಿ ಇದೀಗ ಮೂರು ತಿಂಗಳ ಗರ್ಭಿಣಿ. ಆ ಗರ್ಭಿಣಿ ಪತ್ನಿಗೆ ಈಗ ದಿಕ್ಕು ಯಾರು? ಮುಂದೆ ಹುಟ್ಟುವ ಮಗುವಿಗೆ ಆಧಾರ ಯಾರು? ಈ ಅಭಿಮಾನದ ಅತಿರೇಕದಿಂದ ರೇಣುಕಾಸ್ವಾಮಿಯ ಕುಟುಂಬಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ. ದರ್ಶನ್ ಮೇಲಿನ ಅಭಿಮಾನದಿಂದ ದರ್ಶನ್ ಸಂಸಾರದ ಬಗ್ಗೆ ಒಳಿತು ಬಯಸಿ ಮಾಡಿದ ಕೆಟ್ಟ ಮೆಸೇಜ್ಗಳಿಂದಾಗಿ ರೇಣುಕಾಸ್ವಾಮಿ ಜೀವ ಕಳೆದುಕೊಳ್ಳುವಂತಾಗಿದೆ. ತನಿಖೆ ಇನ್ನೂ ಪ್ರಗತಿಯಲ್ಲಿರುವುದರಿಂದ ಈ ಹತ್ಯೆಗೆ ನಿಖರವಾದ ಕಾರಣವೇನು ಎಂಬುದು ಗೊತ್ತಾಗಬೇಕಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಆಪ್ತರು ಹಾಗೂ ಅಭಿಮಾನಿಗಳ ಕೈಗೂ ರಕ್ತ ಮೆತ್ತಿಕೊಂಡಿದೆ. ಇದೇನಾ ಅಭಿಮಾನ? ಇದು ಅಭಿಮಾನವೋ ಅತಿರೇಕವೋ? ಅಭಿಮಾನದ ಪರಾಕಾಷ್ಠೆಯೋ? ನೀವೇ ಹೇಳಿ.